ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome back my channel. ಮಕರ ಸಂಕ್ರಮಣದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೀವೆಲ್ಲ ಏನೆಲ್ಲ ಕೋರ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಆ ಭಗವಂತ ನಿಮಗೆಲ್ಲವನ್ನು ಕೋರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆ ಆರ್ ಪುರಮಲ್ಲಿ ಒಂದು ಮನೆ ಬಂದಿದೆ. ಆ ಮನೆ ಡೂಪ್ಲೆಕ್ಸ್ ಮನೆ ಇದೆ. ಅದು ಆ ಮನೆಯ ರೋಡ್ ಯಾವ ರೀತಿಯಾಗಿದೆ, ಬಸ್ ಸ್ಟಾಪ್ಗೆ ವಾಕಬಲ್ ಡಿಸ್ಟೆನ್ಸ್ ಇದೆ. ಆ ಮನೆನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಏನೋ ಎಮರ್ಜೆನ್ಸಿಗೆ ಮದುವೆಗೋಸ್ಕರ ಏನೋ ಅವರು ಸೇಲನ್ನು ಮನೇನ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಈ ಮನೆ ಇಷ್ಟ ಆಗುತ್ತೋ ಖಂಡಿತವಾಗ್ಲೂ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ. ನಾನು ಫಸ್ಟ್ ಕಮೆಂಟೇ ಆ ಒಂದು ಓನರ್ನ ನಂಬರನ್ನು ಡೈರೆಕ್ಟಾಗಿ ಕೊಡ್ತೀನಿ. ಮನೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನು ಇವಾಗ ಮನೆ ಏರಿಯಾ ಮೆಜರ್ಮೆಂಟ್ ಎಷ್ಟು ಏನು ಅನ್ನೋ ಅಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೊಸ ಮನೆ, ಇನ್ನು ಇನ್ನೂ ಅದು ಕೆಲಸ ಮನೆ ಕೆಲಸ ಇನ್ನೂ ನಡೀತಾ ಇದೆ. ಇವಾಗ ವುಡ್ ವರ್ಕ್ ಆಗಿರ್ಬೋದು, ಪಿ ಒ ಪಿ ವರ್ಕ್ ಆಗಿರ್ಬೋದು ಕಂಪ್ಲೀಟಾಗಿ ಆಗಿದೆ. ಮನೆಗೆ ಬೋರ್ ಇದೆ ಮತ್ತು ಅಕ್ಕಪಕ್ಕದಲ್ಲಿ ನಿಮಗೆ ಎಲ್ಲ ರೀತಿಯ ಅನುಕೂಲ ಇದೆ. ಮಕ್ಕಳಿಗೆ ಸ್ಕೂಲ್ ಆಗಿರ್ಬೋದು, ಕೆ ಆರ್ ಪುರಂ ಅಂದರೆ ನಿಮಗೆ ಗೊತ್ತಿರೋ ಅಂಥದ್ದೇ ಯಾವ ರೀತಿಯಾಗಿರುತ್ತೆ, ಹೇಗೆ ಏನು ಅಂಥೇಳಿ. ಕೆ ಆರ್ ಪುರಮಿಂದ ವಾಕಬಲ್ ಡಿಸ್ಟೆನ್ಸು ಇರೋ ಅಂಥದ್ದು. ಬಸ್ಸಿನ ಫೆಸಿಲಿಟಿ ಆಗಿರ್ಬೋದು, ಮತ್ತು ಮಕ್ಕಳಿಗೆ ಸ್ಕೂಲ್ದು, ಮೆಡಿಕಲ್ಲು ಪ್ರತಿಯೊಂದೂ ಅಲ್ಲಿ ಇರೋ ಅಂಥದ್ದು. ಇದು ನೋಡಿ, ಇದೇ ಮನೆ. ಅದು ಔಟ್ಫಿಟ್ಟನ್ನು ಅವರು ಕಳಿಸಿಲ್ಲ ನನಗೆ, ಈ ರೀತಿಯಾಗಿ ಕಳಿಸಿದ್ದಾರೆ. ಇದು ನೋಡಿ, ಇದು ಒಂದು ಮಾಸ್ಟರ್ ಬೆಡ್ರೂಮ್ ಬರೋ ಅಂಥದ್ದು. ಇದೇನು ಇಷ್ಟು ದೊಡ್ಡದಾಗಿ ಬರ್ತಾ ಇದೆ ಅಲ್ವಾ. ಒಂದು ಡ್ರೆಸ್ ಚೇಂಜ್ ಮಾಡ್ಕೊಳೋದಕ್ಕೆ ಒಂದು ರೂಮ್ ಥರ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಬಂದು ಅಟ್ಯಾಚ್ ಬಾತ್ರೂಮನ್ನು ಕೊಟ್ಟಿದ್ದಾರೆ. ಇದು ಇದು ಬಂದು ನೆಕ್ಸ್ಟು ಇನ್ನೊಂದು ರೂಮ್ ಬರೋ ಅಂಥದ್ದು. ಇಲ್ಲಿ ಒಟ್ಟಲ್ಲಿ ಟೋಟಲ್ ಆಗಿ ಒಂದು ಐದು ರೂಮು ಬರೋ ಅಂಥದ್ದು. ಇದು ನೋಡಿ ಇನ್ನೊಂದು ರೂಮು. ಈ ಒಂದು ಈ ರೂಮ್ಗೆ ಪಿ ಒ ಪಿ ವರ್ಕೆಲ್ಲ ಬಂದಿದೆ ನೋಡಿ. ಇದು ಈ ರೀತಿಯಾಗಿ ಮತ್ತೆ ಮೇಲೆ ಹತ್ಕೊಂಡು ಹೋಗೋದಕ್ಕೆ ಟೇರ್ಕೆಸ್ ಅನ್ನುವಂಥದ್ದು ಈ ರೀತಿಯಾಗಿದೆ ನೋಡಿ. ಲೈಟ್ಸ್ ಆಗಿರ್ಬೋದು ಪ್ರತಿಯೊಂದು ನೀಟಾಗಿ ಅಚ್ಚುಕಟ್ಟಾಗಿ ಮನೆಗೆ ಬಳಸಿ ಬಳಸಿರುವಂಥ ವುಡ್ಸ್ ಎಲ್ಲ ಬಂದು ಟೀಕ್ ವುಡ್ಡನ್ನು ಬಳಸಿದ್ದಾರೆ. ಮತ್ತು ಇಲ್ಲಿ ಒಂದು ಸ್ಟೀಲ್, ಒಳ್ಳೆ ಕ್ವಾಲಿಟಿಯ ಸ್ಟೀಲನ್ನು ಬಳಸಿದ್ದಾರೆ. ಇದಕ್ಕೆ ಯಾವ ಮಟೀರಿಯಲ್ಗಳು ಹಾಕಿದ್ದಾರೆ ಅಂತೇಳಿ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವರು ಪ್ರತಿಯೊಂದು ಪೇಂಟ್ ಆಗಿರ್ಬೋದು, ಸ್ಟೆಪ್ ಹತ್ರಕ್ಕೆಲ್ಲ ಪ್ರತಿಯೊಂದಕ್ಕೂ ಲೈಟ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕೊಟ್ಟಿದ್ದಾರೆ. ಮೇಲೆ ಬಂದು ಇವಾಗೇನು ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ಟು ತ್ರೀ ಬೆಡ್ರೂಮ್ ಬರುತ್ತೆ. ಇದು ಡೂಪ್ಲೆಕ್ಸ್ ಹೌಸು. ಮತ್ತು ಅದ್ರ ಮೇಲೆ ನಿಮಗೆ ಸುಮ್ಮನೆ ಒಂದು ಸಿಂಗಲ್ ರೂಮ್ ಥರ ಇಟ್ಟು ಮೇಲೆ ಸೆಂಟೆಕ್ಸನ್ನು ಕೊಟ್ಟಿದ್ದಾರೆ. ಮಿಕ್ಕಿರೋದು ಬಂದು ನಿಮಗೆ ಬಾಲ್ಕನಿ. ಇದು ನೋಡಿ ಓಪನ್ ಕಿಚನ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಇದು ಬಂದು ಲಿವಿಂಗ್ ಏರಿಯಾ. ಕೆಳಗಡೆಗೂ ಕೂಡ ಅಷ್ಟೇ ಒಂದು ಮಾಸ್ಟರ್ ಬೆಡ್ರೂಮನ್ನು ಕೊಟ್ಟಿದ್ದಾರೆ. ಇದು ಮೇನ್ ಡೋರು. ಮೇನ್ ಡೋರ್ ಬಂದು ನೋಡಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದು ಮನೆಯಿಂದ ಈ ಕಡೆಗೆ ಹೋದರೆ ಇದು ಬಂದು ಮನೆ ಬಾಗಿಲು ಬಂದು ನಾರ್ತ್ ಡೋರ್ ಬರುತ್ತೆ ನೋಡಿ. ಇವಾಗ ನಾವು ಆಚೆ ಕಡೆಯಿಂದ ಒಳಗಡೆಗೆ ಬಂದರೆ ವ್ಯೂ ಅನ್ನೋವಂಥದ್ದು ಈ ರೀತಿಯಾಗಿ ಬರುತ್ತೆ.
ಇದು ಕೆಳಗಡೆಗೆ ಏನು ರೂಮ್ ಇದೆಯೋ ಮೇಲೆ ಫಸ್ಟ್ ಫ್ಲೋರ್ಗೂ ಆ ರೀತಿಯಾಗಿಯೇ ರೂಮ್ ಬಂದಿರೋ ಅಂಥದ್ದು. ಇದು ನಿಮಗೆ ಯಾರಿಗಾನ ಬೇಕು ಅಂತಂದರೆ ತುಂಬ ಕಡಿಮೆ ಬೆಲೆಯಲ್ಲೇ ಈ ಮನೆ ಇರೋ ಅಂಥದ್ದು. ಅವ್ರಿಗೆ ಅರ್ಜೆಂಟಾಗಿದೆ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ಕೆ ಆರ್ ಪುರಮಲ್ಲಿ ಒಂದು ಮನೇನ ಹಾಕಿದ್ದೆ. ನಾನು ವಿಡಿಯೋ ಹಾಕಿ ಹಾಕಿದ್ದು ಒಂದು ಎರಡು ಅವರ್ಗೆಲ್ಲನೇ ಅದು ಸಿಟ್ಟಿಂಗ್ ಆಯ್ತಂತೆ. ಎ ನಾನು ಮೂರು ಮನೆ ತೋರಿಸಿದ್ದೆ, ಎರಡು ಮನೆ ಸಿಟ್ಟಿಂಗ್ ಆಗಿದೆ. ಇನ್ನೊಂದು ಮನೆ ಏನಿದೆ ಅದು ಪೇಪರ್ದೇನೋ ಸ್ವಲ್ಪ ಲೀಗೇಷನ್ ಇದೆ, ಕೇಸೇನೋ ಇದೆ ಅಂತೆ ಮನೆ ಮೇಲೆ. ಹಾಗಾಗಿ ನಾನು ತುಂಬ ಜನ ನಂಬರನ್ನು ಕೇಳಿದ್ರಿ, ಬಟ್ ನಾನು ಆ ಥರ ಪ್ರಾಬ್ಲಮ್ ಇರೋ ಮನೆಗಳದ್ದು ನಂಬರ್ ಕೊಡೋದು ಎಷ್ಟು ಮಾತ್ರ ಸರಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ನಂಬರನ್ನು ಕೊಡೋದಕ್ಕೆ ಹೋಗಿಲ್ಲ. ಇದು ಬಂದು ಈ ಖಾತಾ ಇರುತ್ತೆ. ಇದು ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಇದು ಮೆ ಮೆಜರ್ಮೆಂಟ್ ಬಂದುಬಿಟ್ಟು ತೌಸಂಡ್ ಫಿಫ್ಟಿ ಅಲ್ಲಿ ಇದು ಮೆಜರ್ಮೆಂಟ್ ಏರಿಯಾ ಬಂದು ಈ ರೀತಿಯಾಗಿದೆ. ಸಪ್ರೇಟಾಗಿ ದೇವ್ರ ಮನೆ ಆಗಿರಬಹುದು. ಮನೆಯಿಂದ ಆಚೆ ಕಡೆಗೆ ಟ್ವೆಂಟಿ ಫೀಟ್ ರೋಡ್ ಅನ್ನೋ ಅಂಥದ್ದು ಇದೆ. ಏನು ನಾನು ನಿಮಗೆ ಉದ್ದಕ್ಕೂ ತೋರಿಸ್ಕೊಂಡು ಬಂದ ಅದೇ ರೋಡು. ಮತ್ತು ನಾವೇನು ಈ ಮನೆಗೆ ನಾವು ಅಡುಗೆ ಮಾಡ್ಕೊಳೋದಕ್ಕೆ ಪಾತ್ರೆ ಸಾಮಾನುಗಳು, ನಮಗೆ ಈ ಮಲ್ಕೊಳೋದಕ್ಕೆ ಬೆಡ್ಡು ಮಂಚ ತಂದರೆ ಸಾಕು. ಯಾಕಂದರೆ ಪ್ರತಿಯೊಂದೂ ತುಂಬ ನೀಟಾಗಿ ಚೆನ್ನಾಗಿ ಮನೆಗೆ ಇದು ಫುಲ್ಲು ರೆಡಿಯಾಗಿರುವಂಥ ಮನೆಯೇ. ಇದಕ್ಕೆ ಬೋರ್ ಸಮೇತ ಇದೆ, ಇಂಡಿವಿಜುವಲ್ ಆಗಿ ಬೋರ್ ಇದೆ. ನೋಡಿ, ಮನೆ ಮುಂದಕ್ಕೆ ಒಂದು ಕಾರ್ ನಿಂತ್ಕೊಳ್ಬಹುದು, ಇಷ್ಟು ಪ್ಲೇಸ್ ಅನ್ನೋವಂಥದ್ದು ಇದೆ. ಮನೆ ಬಂದು ಸೂರ್ಯನ ಬಾಗಿಲು, ರೋಡ್ ಬಂದು ಇವೇನು ಉತ್ತರದ ಬಾಗಿಲು ಅಥವಾ ನಾರ್ತ್ ಅಂತೀವಲ್ವ ಆ ಥರ ಇದೆ. ನೋಡಿ, ಯಾರಿಗೆಲ್ಲ ಇಷ್ಟ ಆಗಿ ಇಷ್ಟ ಆಗುತ್ತೋ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿ. ಇದು ಏಕೆಂದರೆ ನಾನು ವಿಡಿಯೋ ಮಾಡೋದಕ್ಕೆ ಮುಂಚೆಯೇ ತುಂಬ ಜನಕ್ಕೆ ತೋರಿಸಿರ್ತಾರೆ. ಅದರಲ್ಲಿ ಯಾರಿಗಾಗುತ್ತೋ, ಯಾರು ನೀವು ಫಾಸ್ಟಾಗಿ ಕಮೆಂಟ್ ಹಾಕ್ತಿರೋ ಅವ್ರಿಗೆ ಆಗಬಹುದು ಅಂತೇಳಿ ತಿಳಿಸ್ತೀನಿ. ನನಗೆ ಇದು ವಿಡಿಯೋಗಳೆಲ್ಲ ಕಳಿಸ್ಕೊಟ್ಟಿರೋ ಅಂಥದ್ದು ನಿನ್ನೆ ಕಳಿಸಿದ್ರು. ಹಾಗಾಗಿ ಮನೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೇನು ಇವಾಗ ಈ ಮನೆ ತೊಗೊಂಡ್ರು ಕೂಡ ನಿಮಗೇನು ಎಕ್ಸ್ಟ್ರಾ ಖರ್ಚು ಅನ್ನೋ ಅಂಥದ್ದು ಏನೂ ಇರೋದಿಲ್ಲ. ಅವ್ರ ಮದುವೆ ಅವ್ರಿಗೆ ಓನ್ಗೋಸ್ಕರ ಕಟ್ಕೊಂಡಿದ್ದಾರೆ, ಆದರೆ ಅವ್ರ ಮಗಳ ಮದುವೆ ಏನೋ ಇದೆ ಅಂತೆ, ಹಾಗಾಗಿ ಸೇಲ್ ಮಾಡ್ತಾಯಿದ್ದೀವಿ. ನಿಮ್ಮ ಚಾನಲ್ನಲ್ಲಿ ನಂದು ಒಂದು ಮನೆ ಇದೆ ಸೇಲ್ಗಿದೆ ಹಾಕಿ ಅಂದರು, ಸರಿ ಕೊಡಿ ಅಂತ ವೀಡಿಯೋ ಕಳಿಸಿ ಅಂದಿದ್ದೆ. ಅವ್ರು ಈ ರೀತಿಯಾಗಿ ವೀಡಿಯೋನ ಮಾಡಿ ಕಳಿಸಿದ್ದಾರೆ. ನಿಮ್ಗೆ ಏನಾನ ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ. ಸೇಲ್ ಆಗಿದ್ದರೆ ನಾನು ಯಾವುದೇ ರೀತಿ ನಂಬರನ್ನು ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ನಂಬರ್ ಕೊಟ್ಟರು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ತುಂಬ ಕಡಿಮೆ ಬೆ ಕಡಿಮೆ ಬೆಲೆಯಲ್ಲಿ ಸಿಗೋವಂಥ ಈ ಮನೆ ಅಂತಲೇ ಹೇಳಬಹುದು. ನೋಡಿ, ನಾನು ಹಾಕ್ತಾ ಇರುವಂಥ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೂ ಹೆಚ್ಚೆಚ್ಚು ನಿಮಗೆ ಈ ಒಂದು ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಿದ್ದಾಗಿರ್ಬಹುದು, ಮನೆಯಲ್ಲಿ ಟಿಪ್ಸ್ ಆಗಿರಬಹುದು, ಕುಕ್ಕಿಂಗ್ಗೆ ಸಂಬಂಧಪಟ್ಟಿದ್ದಾಗಿ ಎ ಟು ಝೆಡ್ ನನ್ನ ಚಾನಲ್ನಲ್ಲಿ ನೀವು ನೋಡಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಮತ್ತೊಮ್ಮೆ ಮಗದೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೋಡಿ, ಮಕ್ಕಳು ಮನೆಗೆ ಶುಂಠಿಯನ್ನು ತೆಗೆದುಕೊಂಡು ಬಂದಿದ್ದೆ. ಈ ಶುಂಠಿನಲ್ಲಿ ನೋಡಿ, ಇದು ಪ್ರೆಗ್ನೆಂಟ್ ಇರೋ ಅಂಥ ಒಂದು ತಾಯಿಯಂತೆ ಹೇಗೆ ಮಕ್ಕಳು ತೋರಿಸ್ತಾ ಇದ್ದಾರೆ ಅಂಥೇಳಿ ನೋಡಿ, ಈ ರೀತಿಯಾಗಿ ತೋರಿಸ್ತಾ ಇದ್ದರು ನೋಡಿ. ನಿಜವಾಗ್ಲೂ ನಿಮಗೂ ಆ ಥರನೇ ಕಾಣಿಸುತ್ತಾ ಅನ್ನೋದನ್ನು ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲೂ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾ ಈ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಮ ನಮ್ಮ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ. Thank you for watching. Take care. Bye. Thank you.